ಸಚಿವ KS Eshwarappa ನೇಹಾಳ ಪೋಷಕರಿಗೆ ಸಾಂತ್ವನ ಹೇಳಿದ್ರು. ಹುಬ್ಬಳ್ಳಿಯಲ್ಲಿ ಇರುವ ಅವರ ಮನೆಗೆ ಭೇಟಿ ನೀಡಿ ಕೆಲಕಾಲ ಅವರ ಜೊತೆ ಮಾತುಕತೆ ನಡೆಸಿದ್ರು. ಈ ವೇಳೆ ಹತ್ಯೆಯನ್ನ ಈಶ್ವರಪ್ಪನವರು ಖಂಡಿಸಿದ್ರು. ಆರೋಪಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಒತ್ತಾಯಿಸಿದ್ರು. ಈ ವೇಳೆ shivamogga ಜಿಲ್ಲೆಯ ಸ್ಥಳೀಯ ಮುಖಂಡರು ಈಶ್ವರಪ್ಪನವರ ಜೊತೆಗೆ ಇದ್ರು.
ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವನಿಗೆ ಗಡಿಪಾರ್ ಮಾಡಿ ಅವನನ್ನ ಗಲ್ಲಿಗೇರಿಸಬೇಕು, ತನಿಖೆ ಆಗಬೇಕು ಅಂತ ಸಾಹೇಬ್ರೇ ಮಾತಾಡಿ ನಿಮಗೆಲ್ಲ ಕಂಡು ಅವಳ ಆತ್ಮಕ್ಕೆ ಶಾಂತಿ.
ಬೈಕ್ ನೋಡಿ ಇವತ್ತು ದಿವಸಕ್ಕಿದೆ, 5ನೇ ದಿವಸ ಶವಕರಣ ಆಕಿನ ಸಮಾಧಿಗೆ ಹೋಗಿ ಆಗುತ್ತ ನಮ್ಮ ವಿಧಿವಿಧಾನಗಳೇನು ಜಂಗಮ ಅದು ಮಾಡಾತೇವಿ. ಇವತ್ತು ನನಗೆ ಅಲ್ಲೇ shivamogga ದಿಂದ ಆದೇಶ ಆಗೈತೆ ಅಂತ ಕೇಳಿದ್ದೆ ನಾ, ಈಗಾಗಲೇ. ಇಲ್ಲಿ ತನಕ ಯಾರು ಇಂಟ್ರೆಸ್ಟ್ ತಗೊಂಡಿಲ್ಲ. ದೊಡ್ಡ ಪ್ರಮಾಣ. ದೊಡ್ಡ.